ನಾವು ಗ್ರಾಮೀಣಾಭಿವೃದ್ಧಿ ವಿಭಾಗದ ಅತಿಥಿ ಉಪನ್ಯಾಸಕರಾಗಿರ್ತೀವಿ. ನೋಡಿ, ಇಲ್ಲಿ ಏನ್ ನಾವು ರೂಮ್ ಬಂದ್ರೆ ನಮ್ಮನ್ನ ಒಳಗಡೆ ಸಹ ಬಿಟ್ಕೊಳ್ಳೋದಿಲ್ಲ. ಇಲ್ಲಿ ನಾಯಿ, ನರಿಗಳು, ಬೆಕ್ಕುಗಳು ಇವನ್ನೆಲ್ಲ ಬಿಟ್ಕೋತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಸಹ ಕೆಳಗಡೆ ಇಳಿಸಿ ಇಟ್ಬಿಟ್ಟು ಕಾಲತ್ರ ಇಟ್ಕೊಂಡಿದ್ದಾರೆ. ಇದು ಯಾವ ರೀತಿ ಕೃತ್ಯ, ಯಾವ ರೀತಿ ಹೇಗೆ ಕೃತ್ಯ ಅನ್ನೋದೇ ನಮ್ಗೆ ಗೊತ್ತಾಗ್ತಿಲ್ಲ. ನಮಗೆ ಊಟ, ತಿಂಡಿ, ಆಹಾರ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಷ್ಟು ಅವಮಾನ ಮಾಡ್ತಿದ್ದಾರೆ ಅಂದ್ರೆ ಇವ್ರಿಗೆ ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಇವ್ರನ್ನ ಇನ್ನೂ ಎಷ್ಟು ಕಾಲ ನೀವು ಮುಂದುವರ್ಸ್ಕೊಂಡು ಹೋಗ್ತೀರಾ? ಮಾನ್ಯ ಕುಲಪತಿಗಳೇ, ಮಾನ್ಯ ಕುಲಸಚಿವರೇ, ನೀವೇ ಹೇಳ್ಬೇಕು. ಇದಕ್ಕೆ ಏನಂತಾರೆ ಅನ್ನೋದನ್ನ ನೀವೇ ಆನ್ಸರ್ ಕೊಡ್ಬೇಕು. ನಾವ್ ಏನ್ ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. 8 ತಿಂಗಳಿಂದ 10 ತಿಂಗಳಿಂದ ನಾವ್ ಇದ್ರ ಬಗ್ಗೆ ಮಾತಾಡಿ ಮಾತಾಡಿ ನಿಮ್ಮ ಹತ್ರ ಬಂದು ಬಂದು ಸಾಕಾಗಿದೆ. ಈಗಲಾದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗಾದ್ರೂ ಮರ್ಯಾದೆ ಕೊಟ್ಟು ಈ ಡಿಪಾರ್ಟ್ಮೆಂಟ್ ಉಳಿಸ್ಕೊಳ್ಳಿ, ಮತ್ತೆ ಅವ್ರಿಗಾಗಿರ್ತಕ್ಕಂಥ ಅನ್ಯಾಯನ ಎತ್ತಿ ಹಿಡಿದು, ಅವ್ರಿಗಾಗಿರ್ತಕ್ಕಂಥ ಅನ್ಯಾಯನ ಎತ್ತಿ ಹಿಡಿದು ನ್ಯಾಯ ಕೊಡಿಸ್ಬೇಕು. ದಯವಿಟ್ಟು ನಿಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊತೀನಿ, ಅವ್ರಿಗಾದ್ರೂ ಒಂದ್ ಮರ್ಯಾದೆ ಕೊಟ್ಟು ಅದನ್ನ ಬೆಳೆಸ್ಕೊಂಡು ಹೋಗ್ತಾ ಇಲ್ಲಿಗೆ ಈ ಡಿಪಾರ್ಟ್ಮೆಂಟ್ ಮರ್ಯಾದೆ ಕಲ್ದಿರೋ ಸಾಕು, ಇನ್ಮೇಲೆ ಅದು ಉಳಿಸಿ, ಆಯ್ತಾ? ಆಮೇಲೆ ಏನ್ ನಿವಾರಣೆ ಅನ್ನಕತ್ತಿದ್ದಾರೆ, ಇವ್ರು ಹೆಣ್ಮಕ್ಳು ನೋಡಿದ್ರೆ ಆಗಲ್ಲ, SC ST ನ ಕಂಡ್ರೆ ಆಗಲ್ಲ, ಯಾರು ಒಳಗಡೆ ಬರ್ಕೊಳ್ಳೋದಕ್ ಬರೋದಕ್ ಬಿಡಲ್ಲ. ಅದೇ ರೀತಿ ನಮ್ಮನ್ನ ಏನ್ ಕಳ್ಳರ ತರ ನೋಡ್ತಾರೆ. ಅಷ್ಟೇ ಅಲ್ಲದೆ 10 ತಿಂಗಳ ಸಂಬಳನ ನಮ್ಗೆ ತಡೆ ಹಿಡಿದಿದ್ದಾರೆ. ನಾವ್ ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಪ್ರೀತಿ ಇಟ್ಕೊಂತೀವಿ, ಅವ್ರನ್ನ ಕಂಡ್ರೆ ನಮ್ಗೆ ಆಗಲ್ಲ. SC ST ಅಂದ್ರೆ ತುಂಬಾ ವಿರೋಧಿಯಾಗಿ ಮಾತಾಡ್ತಾರೆ. ಅದೇ ರೀತಿ ನೋಡ್ಬೋದು ನೀವು ಅಂಬೇಡ್ಕರ್ ಎಂತ ಅವಮಾನ ಇದು, ಕಾಲತ್ರ ಇಟ್ಕೊಂಡಿದ್ದಾರೆ ಅಂದ್ರೆ ಏನ್ ಹೇಳ್ಬೇಕು ಈಕೆಗೆ? ನಾವು ಈ ರೀತಿ ಮಾತಾಡೋದ್ರಿಂದಾನೇ ಅವ್ರಿಗೆ ನಮ್ಮನ್ನ ಕಂಡ್ರೆ ಆಗಲ್ಲ. ಡೈರೆಕ್ಟ್ ಆಗಿ ಯಾರು ಮಾತಾಡ್ತಾರೆ, ಯಾರು ಅವರ ವಿರೋಧಿಗಳಾಗ್ತಾರೆ, ಯಾರು ಅವ್ರಿಗೆ ಆಪೋಸಿಟ್ ಮಾತಾಡ್ತಾರೆ, ಅವ್ರನ್ನ ಯಾರು ಕಂಡ್ರೆ ಅವ್ರಿಗಾಗಲ್ಲ. ದಯವಿಟ್ಟು ನೀವೆಲ್ಲರೂ ಬಂದು ಇಲ್ಲಿ ನ್ಯಾಯ ಒದಗಿಸ್ಕೊಡ್ಬೇಕು. ನಾವು ಬೆಂಗಳೂರು ಯೂನಿವರ್ಸಿಟಿ ಅವರೇ ಅಲ್ಲ, ಇಡೀ ಕರ್ನಾಟಕನೇ ಒಂದಾಗಿ ಈ ದಿನ ಅವ್ರಿಗಾಗಿರ್ತಕ್ಕಂಥ ಅವಮಾನನ ಎತ್ತಿ ಹಿಡಿದು ಸಂವಿಧಾನಕ್ಕೆ, ಅಂಬೇಡ್ಕರ್ಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕಾಗಿ ನಿಮ್ಮಲ್ಲಿ ಕೇಳ್ಕೊ.